ಹಾಡು ಈಗ.
ಮುತ್ತು ರತ್ನ ಬೇಕಾಗಿಲ್ಲ, ಮುತ್ತಿನಂತ ಗಂಡ ಸಿಕ್ಕ ಸಾಕು.
ಬೆಳ್ಳೆ.
ಮುತ್ತೈದಿ ಬೆಳಕು. ಗುಣವಂತಿ ಹೆಂಡತಿ ನನಗ ಬೇಕಾಗಿಲ್ಲ, ಗುಣವಂತಿ ಹೆಂಡತಿ ಇದ್ದರೆ ಸಾಕು.
ಓ.
ಬಾಳು ಆಯ್ತ ನನ್ನ ಬೆಳಕು.
ಓ. ಹಾ, ಹೇಳ ಮತ್ತ ಇನ್ನೊಂದು, ಇನ್ನೊಂದು. ಓದ್, ಓದ.
PON, POINT.
ಏನಾಯ್ತದ ಅದು? ತಿಳಿಯಲ್ಲ. ಅದು ಚಾ ಪಾಯಿಂಟ್, ಚಾ ಎದ, ಇಲ್ಲಿ ಚಾ ಸಿಗ್ತದೋ ಅಂತ ಅದ ಅದು. ಗೊತ್ತಾಯ್ತಾ?
ಚಲ್ತೆ.
ಹೋಯ್ತಿ ಮತ್ತ? ಮತ್ತೇನ್ ಹೇಳು?
ಮುಂಜಾನೆ ಬರೋದು.
ಮುಂಜಾನೆ ಬರ್ತಿ? ಚಾ ಕೊಂಡಲ್ಲ ಈಗ? ಹಾ, ಒಂದ್ ಹಾಡ ಹಾಡು ಸುಮ್ಮ. ಹಾಡ ಹಾಡು, ಒಂದ್ ಹಾಡ ಹಾಡು. ಹಾಡು ಮುತ್ಯ, ವಿಡಿಯೋ ಬಿಡ್ಲಾಕ್ ಬರ್ತದ, ಹಾಡು. ಹಾಡು, ಒಂದ್ ಹಾಡ ಹಾಡು. ಹಾಡು ಈಗ.
ಮುತ್ತು ರತ್ನ ಬೇಕಾಗಿಲ್ಲ, ಮುತ್ತಿನಂತ ಗಂಡ ಸಿಕ್ಕ ಸಾಕು.
ಬೆಳ್ಳೆ.
ಮುತ್ತೈದಿ ಬೆಳಕು.
ಹಾ.
ಗುಣವಂತಿ ಹೆಂಡತಿ ನನಗ ಬೇಕಾಗಿಲ್ಲ, ಗುಣವಂತಿ ಹೆಂಡತಿ ಇದ್ದರೆ ಸಾಕು.
ಓ.
ಬಾಳು ಆಯ್ತ ನನ್ನ ಬೆಳಕು.
ಓ. ಹಾ, ಹೇಳ ಮತ್ತ ಇನ್ನೊಂದು, ಇನ್ನೂ ಒಂದೇ. ಎಡ್ಡೆ ನೋಡಿ ಇಲ್ಲ, ಇನ್ನೊಂದು ಹೇಳ. ಹಾ, ಆಯ್ತು. ಇನ್ನೊಂದು ಹೇಳ್ತೇನೆ, ಹೇಳ.
ಅಂತಿಂತ ಹೆಣ್ಣು ನನ್ನಂತ ಹೆಣ್ಣು ಯಾರೂ ಇಲ್ಲ.
ಹಾ.
ನಾ ಬರುವ ದಾರಿ
ಇದು ಅಪ್ಪ ನಮ್ಮ ಉತ್ತರ ಕರ್ನಾಟಕ. ಹ್ಞೂ, ಬೆಳ್ಳೆ ಜನಪದ. ಅಬ್ಬ. ಆಯ್ತು, ಇಟ್ಟೆ. ಹೇಳ ಇನ್ನೊಂದು. ಹೇಳ, ನಿಂದು ವಿಡಿಯೋ ವೈರಲ್ ಮಾಡ್ತಾನ ಪೂರ. ಸಾಕು, ಹೋಗಂದ್ರ ಹಳ್ಳು ಹೋಗ. ಪೈಲ ಭಾರಿ ಇತ್ತು ಪಾರು.